ಮಳೆಯಲ ಶೀತಲ ಶಸ್ಯ ಶ್ಯಾಮಲ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನ ಪುಲಕಿತಯಾಮಿನಿ ಉಲ್ಲ ಕುಸುಮಿತ ಸುವರ್ಣ ಶೋಭಿನಿ ಸುಭಾಷಿಣಿ ಸುಮಧುರ ಭಾಷಿಣಿ ಸುಭದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಧನ್ಯವಾದ.
ಧನ್ಯವಾದಗಳು. ಈಗ ಸ್ವಾಗತ. ಈಗ ಭಾರತ ದೇಶ ಕಂಡಂತ ಅಪ್ರತಿಮ ನಾಯಕರು
ಅಲ್ಲಿ
ಮತ್ತು ಆರ್ಥಿಕ ತಜ್ಞರು, ದೇಶದ ಪ್ರಧಾನಮಂತ್ರಿಗಳಾಗಿ ಅವಿಸ್ಮರಣೀಯವಾದಂಥ ಸೇವೆಯನ್ನ ಸಲ್ಲಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆದಂಥ ದಿವಂಗತ ಮನಮೋಹನ್ ಸಿಂಗ್ ಅವರು ನಮ್ಮನ್ನ ಅಗಲಿರುವ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥ, ಅವರ ಗೌರವಾರ್ಥ 2 ನಿಮಿಷ ಎಲ್ಲರೂ ಎದ್ದು ನಿಂತು ಮೌನಾಚರಣೆ.
live ಹೋಗ್ತಿದೆ, ಕೂತ್ಕೊಳ್ಳಿ ಸರ್.
ಇದಾದ್ಮೇಲೆ 2 ನಿಮಿಷ ಮೌನಾಚರಣೆ ಮಾಡೋದ್ರ ಮೂಲಕ 1 ನಿಮಿಷ ಮೌನಾಚರಣೆ ಮಾಡಬೇಕಂತೇಳಿ ಎಲ್ಲರೂ ಎದ್ದು ನಿಂತಬೇಕು. ಧನ್ಯವಾದಗಳು. ಈಗ ವೇದಿಕೆ ಮೇಲಿರುವ ಮುಖಂಡರಿಂದ ಮತ್ತು ಎಲ್ಲ ನಾಯಕರುಗಳಿಂದ ದಿವಂಗತ ಅಗಲಿದ ನಾಯಕರಾದ ಮನಮೋಹನ್ ಸಿಂಗ್ ಅವರಿಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಗೌರವಿಸಲು.
ಫೋನ್ ಮಾಡಿ ಅವ್ರಿಗೆಲ್ಲ ಅಡ್ಡ ಬರಬೇಡಿ ಅಂತ ಹೇಳಿ. ಫೋಟೋಗ್ರಾಫರ್ ಅಡ್ಡ ಬರಬೇಡಿ ಅಂತ ಹೇಳಿ. ಫೋಟೋಗ್ರಾಫರ್ಸ್ ನೀವಲ್ಲ ಅಣ್ಣ ಅಲ್ಲಿ ನಮ್ಮ ನೋಡ್ಕೋ, ಫ್ರೇಮ್ ನೋಡ್ಕೋ ಅಣ್ಣ, ಸರಿ ಅಣ್ಣ.
ಕೆಳಗೆ ಬರ್ರಿ, ಬರೀ ನೀವೇ ಬರ್ತಾ ಇದ್ದೀರಾ. ಫಸ್ಟ್ ಕೆಳಗೆ ಬರ್ರಿ, ಬರೀ ನೀವೇ ಬರ್ತಾ ಇದ್ದೀರಾ.
ನೀನು ಎಷ್ಟು ಮಾತಾಡೋದು?
live ನಮ್ದು.
ಓ, ನೀನು.
ಹಾಕಿದ್ರ?
ಧನ್ಯವಾದಗಳು. ಸಭೆಯಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರನ್ನು ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರನ್ನ ಸ್ವಾಗತ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಮಾನ್ಯ ಶ್ರೀ ತನ್ವೀರ್ ಸೇಠ್ ಅವರು, ಕಾರ್ಯಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ.
Are you coming live?
Yes, End ಆಯ್ತು.
Don't go.
ಎಲ್ಲರಿಗೂ ನಮಸ್ಕಾರಗಳು. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಸಮಾವೇಶದ ಪೂರ್ವಭಾವಿ ಸಭೆಯನ್ನ, ಸರ್ವ ಸದಸ್ಯರ ಸಭೆಯನ್ನ ಇಂದು ಆಯೋಜಿಸಿ ಆಗಮಿಸಿರುವ ತಮ್ಮೆಲ್ಲರಿಗೂ ಮೊಟ್ಟ ಮೊದಲಾಗಿ ಸ್ವಾಗತವನ್ನು ಕೋರ್ತೇನೆ. ಸಭೆ ಪ್ರಾರಂಭವಾಗಿದೆ.
Live cut.
ಸಭೆಗೆ ಆಗಮಿಸಿರುವಂತಹ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಸ್ತುವಾರಿಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.